ಡಯಟ್ ಮಾಡುವಾಗ ಹೆಲ್ತಿ ಆಪ್ಷನ್ ಅಂತ ತುಂಬ ಜನ ಬ್ರೌನ್ ಬ್ರೆಡ್ನ ತಗೋತೀರಾ. ಮೈದಾ ಹೆಲ್ತ್ಗೆ ಒಳ್ಳೇದಲ್ಲ ಅಂತಾನೆ ಈ ಬ್ರೌನ್ ಬ್ರೆಡ್ನ ಚೂಸ್ ಮಾಡ್ತೀರಾ. ಬ್ರೌನ್ ಬ್ರೆಡ್ ಅಂದರೆ ವೀಟ್ ಬ್ರೆಡ್ ಅಂತ ನೀವು ತಿಳ್ಕೊಂಡಿದ್ದೀರಾ. ಅದರಲ್ಲೊಂದು ಸಣ್ಣ ಡಿಫರೆನ್ಸ್ ಇದೆ. ಯಾವತ್ತೇ ಬೇಕ್ರಿನಲ್ಲಿ ಬ್ರೌನ್ ಬ್ರೆಡ್ ಅಂತ ಕೇಳ್ತೀರಾ, ಅವ್ರು ಕೊಡೋದು ಮೈದಾಲ್ ಮಾಡಿರೋ ಬ್ರೆಡ್ನ. ಹೌದು, ಸಕ್ಕರೆ ಹಾಕಿ ಅದಕ್ಕೆ ಎಪ್ಪತ್ತು ಪರ್ಸೆಂಟ್ ಮೈದಾ ಹಾಕಿ, ಕ್ಯಾರಮೆಲ್ ಹಾಕಿ, ಅದಕ್ಕೆ ಈಸ್ಟ್ ಹಾಕಿ, ಬೇಕಿಂಗ್ ಸೋಡಾ ಹಾಕಿ, ಸಾಲ್ಟ್ ಹಾಕಿ, ಅದಕ್ಕೆ ಎಣ್ಣೆನೂ ಹಾಕಿ ತಯಾರಿಸೋದು ಬ್ರೌನ್ ಬ್ರೆಡ್. ನೀವು ತಗೋಬೇಕಾಗಿರೋದು ಹೋಲ್ ವೀಟ್ ಬ್ರೆಡ್. ಈ ಥರ ಹೋಲ್ ವೀಟ್ ಅಂತ ಬರೆದಿರ್ತಾರೆ, ಅದನ್ನು ಕಂಪ್ಲೀಟ್ ಗೋಧಿಲಿ ಮಾಡಿರ್ತಾರೆ. ಅದರಲ್ಲಿ ಫೈಬರ್ಸ್ ಸಾಕಷ್ಟಿದೆ. ಮೈದಾ ಹೆಲ್ತ್ಗೆ ಒಳ್ಳೇದಲ್ಲ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೆ ಎಲ್ಲರೂ ಮೈದಾನ ಅವಾಯ್ಡ್ ಮಾಡಿ ಬ್ರೌನ್ ಬ್ರೆಡ್ ತೊಗೊಳಕ್ಕೆ ಹೋಗ್ತೀರಾ. ಬಟ್ ಬ್ರೌನ್ ಬ್ರೆಡ್ಗೂ ವೀಟ್ ಬ್ರೆಡ್ಗೂ ಡಿಫ್ರೆನ್ಸ್ನ ಫಸ್ಟು ಅರ್ಥ ಮಾಡ್ಕೊಳ್ಳಿ. ಬೇಕ್ರಿಲಿ ಸಿಗೋ ಬ್ರೌನ್ ಬ್ರೆಡಲ್ಲಿ ಇರೋದು ಬ್ರೌನ್ ಕಲರ್ ಅಷ್ಟೇ, ಅದನ್ನು ಗೋಧಿನಲ್ಲಿ ಮಾಡಿರಲ್ಲ, ಅದನ್ನು ಮಾಡಿರೋದು ಮೈದಾಲಿ. ಆದಷ್ಟು ಮೈದಾ ಐಟಮ್ಸ್ನ ಅವಾಯ್ಡ್ ಮಾಡಿ. ಹೋಲ್ ವೀಟ್ ಬ್ರೆಡ್ ಅಥವಾ ಮಿಲೆಟ್ ಬ್ರೆಡ್ನ ಯೂಸ್ ಮಾಡಿ. ಅದರಲ್ಲಿ ಸಾಕಷ್ಟು ಫೈಬರ್ ಇರುತ್ತೆ, ಅದು ಹೆಲ್ತ್ಗೂ ಒಳ್ಳೆಯದು. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಬ್ರೌನ್ ಬ್ರೆಡ್ಗೂ ವೀಟ್ ಬ್ರೆಡ್ಗೂ ಇರೋ ಡಿಫ್ರೆನ್ಸ್ನ ಅರ್ಥ ಮಾಡಿಸಿ.